ಒಂದು ಅವಕಾಶ. ಯಾಕೆ ನಾವು ಅದರಲ್ಲೂ ಕೊಣಾಜೆಗೆ ಬಂದವ್ರಿಗಿಂತ ಮುಂಚೆನೇ ನಾವು ನಾಲ್ಕು ಜನ ಹುಡುಗಿರು ಯಾಕೆ ಅಲ್ಲಿ ಹೋದ್ವಿ ಅಂದರೆ, ಅದಕ್ಕೆ ಮುಂಚೆ ನಾವು ಬಂಟ್ಸ್ ಹಾಸ್ಟೆಲಲ್ಲಿ ಇದ್ವಿ. ಬಯಲುಸೀಮೆಯಿಂದ ಹೋದವ್ರಿಗೆ ಸ್ವಲ್ಪ ಈ ಮಂಗಳೂರಿನ ಅಡುಗೆಗಳು, ಊಟಗಳು, ಅಲ್ಲಿ ಜನರ ವರ್ತನೆಗಳು ನಮ್ಗೆ ಅಷ್ಟೊಂದು ಅಷ್ಟೊಂದು ಉತ್ತೇಜನಕಾರಿಯಾಗಿರಲಿಲ್ಲ. ಮಂಗಳೂರಿನವ್ರಿಗೆ ಆದರೆ ಪರವಾಗಿರಲಿಲ್ಲ ಹಾಸ್ಟೆಲ್ನಲ್ಲಿ. ಆದರೆ.
ರಮೇಶ್ ರೆಡ್ಡಿಯವರು ಮತ್ತು ನಾರಾಯಣ ಸ್ವಾಮಿ ಅವರು ನಮ್ಮೊಟ್ಟಿಗೆ ಬಂದು ಕುಳಿತುಕೊಂಡಿದ್ದಾರೆ. ನನಗೆ ತುಂಬ ಸಂತೋಷ. ಇದರೊಟ್ಟಿಗೆ ಮೊದಲನೇ ಸಲ ಮೀಟಿಂಗ್ಗೆ ನಾವು ಬಂದಿದ ತಕ್ಷಣವೇ ಅಲ್ಲಿ ಒಂದು ಸ್ವಲ್ಪ ನಿರಾಶೆಯಾಗಿ ಕಾಣಿಸ್ತಾ ಇತ್ತು. ಯಾಕೆಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣ ಕಾರಣಕರ್ತ ನಾನು ಒಬ್ಬ ಅಂತ. ಯಾಕೆಂದರೆ ಮೀಟಿಂಗ್ ಕರೆದವನು ಅವನೇ ಇಲ್ಲ, ಎಲ್ಲ ತಪ್ಪಿಸ್ಕೊಂಡಿದ್ದಾನೆ ಅಂತ. ನಮ್ಮ ಪ್ರೊಫೆಸರ್.
ನಾವು ಅಧ್ಯಾಪಕ ವೃತ್ತಿಯಲ್ಲಿರುವಾಗ ಯಾವುದೇ ವಿದ್ಯಾರ್ಥಿಗಳನ್ನು ಜಾತಿ, ಮತ ಅಥವಾ ಪ್ರಾಂತ್ಯ ಯಾವುದೇ ಭೇದ ಭಾವ ಮಾಡದೆ ಎಲ್ಲರನ್ನೂ ಸಮಾನ ಪ್ರೀತಿ ಗೌರವದಿಂದ ಕಾಣಬೇಕು ಅಂತಕ್ಕಂಥದ್ದು.
ಕನ್ನಡ ಸಹಜವಾಗಿ ಇವತ್ತು ಇವತ್ತು ಎಲ್ಲಿದೆ? ಮೈಸೂರು ಯೂನಿವರ್ಸಿಟಿಯಲ್ಲಿ ಒಂದು ಎರಡು ಜನ ಪರ್ಮನೆಂಟ್ ಇದ್ದಾರೆ. ಗುಲ್ಬರ್ಗ ಯೂನಿವರ್ಸಿಟಿಯಿಂದ ಕೋತೆಯವರು ಒಬ್ಬರೇ ಇರೋದು ಪರ್ಮನೆಂಟ್. ಅವರಾದರೆ ಅಲ್ಲಿ ಮತ್ತೆ ಕನ್ನಡದವರು ಯಾರೂ ಇಲ್ಲ. ಗುಲ್ಬರ್ಗ ಯೂನಿವರ್ಸಿಟಿಯಿಂದ ಯಾರೂ ಇಲ್ಲ. ಗೆಸ್ಟ್ ಲೆಕ್ಚರ್ಸ್ ಬಂದಾಗ ತೀರ ಪ್ರತಿಭಾವಂತರು ಬರಲ್ಲ, ಅವರು ಬೇರೆ ಕಡೆಗೆ ಹೋಗ್ತಾರೆ. ಆಮೇಲೆ ಗೆಸ್ಟ್ ಲೆಕ್ಚರ್ಸ್ ಎಷ್ಟು ಆಗಿದೆ ಅಂತಂದರೆ ನನಗೆ ಒಂದೊಂದು ಸಾರಿ ಅನಿಸ್ತದೆ, ಒಂದು ನೂರು ವರ್ಷದಲ್ಲಿ ಕನ್ನಡ ಬರವಣಿಗೆಯ ಭಾಷೆಯಾಗಿಯೇ ಉಳಿಯೋಲ್ಲ, ಬರೀ ಓದುವ ಭಾಷೆ, ಮಾತಾಡುವ ಭಾಷೆಯಾಗಿ ಉಳಿಬಹುದು ಅಂತ.
ಎಂಟು ವರ್ಷದಿಂದ ಇಲ್ಲಿ ಒಬ್ಬ ಕನ್ನಡ ಮಾಸ್ಟರ್ ಇದ್ರೆ ಡಿಪಾರ್ಟ್ಮೆಂಟ್ ನಡೀತಾ ಇಲ್ಲ.
ಹಾಂ, ಅದೇ
ಇಲ್ಲಿ ನಗರ ವಿಶ್ವವಿದ್ಯಾಲಯದಲ್ಲಿ, ಕೋಲಾರದಲ್ಲಿ ಒಬ್ಬರೇ ಒಬ್ಬರು ಪರ್ಮನೆಂಟ್ ಟೀಚರ್ ಇಲ್ಲ.
ಏನು ಮಾಡೋಕ್ಕಾಗ್ತಾ ಇಲ್ಲ ನಮಗೆ. ಹಾಂ, ಅದೇ.
ಯಾಕೆ ಅಷ್ಟೊಂದು ಕೆಟ್ಟ ಕೆಳಗೆ ಮಟ್ಟಕ್ಕೆ ಹೋಗ್ತೀರಾ?
ಹೌದು,
ಸರ್ಕಾರದ ಪಾಲಿಸಿ ಕಾರಣ.
ಪಾಲಿಸಿಯೂ ಕಾರಣ ಒಂದು. ಈಗ ಒಂದು ನೋಡಿ, ಈಗ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು ಒಂದು ನಲವತ್ತೈದು ಸಾವಿರ ಪೋಸ್ಟ್ಗಳು ಖಾಲಿ, ಮೂವತ್ತೈದು ಸಾವಿರ ಗೆಸ್ಟ್ ಲೆಕ್ಚರ್ಸ್ ಬರ್ತಾರೆ, ಶಾಲೆಗಳು ನಡೀತವೆ. ಬಟ್ ನಾನು ಕೇಳೋದು, ಮೂವತ್ತೈದು ಸಾವಿರ ಪೋಸ್ಟ್ಗಳು ಒಂದೇ ದಿವಸ ಕ್ರಿಯೇಟ್ ಅಥವಾ ಅಂದ್ರೆ ರಿಟೈರ್ಡ್ ಆದಾಗ ಒಬ್ಬ ರಿಟೈರ್ಡ್.